Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಒಂದು ಪ್ರಶ್ನೆಯನ್ನು, ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂತಹ ಕ್ಲಾಸ್ಗಳನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಇದರಿಂದ ಏನು ಆಗುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಏನಂದರೆ, ಒಂದು ಪ್ರಶ್ನೆಯನ್ನು ನಾವು ತುಂಬ ಆಳವಾಗಿ ವಿಶ್ಲೇಷಣೆ ಮಾಡೋದ್ರಿಂದ ಬೇರೆ ಬೇರೆ ರೀತಿ ವಿಷಯಗಳು, ಕಾನ್ಸೆಪ್ಟ್ಗಳು ನಿಮಗೆ ಅರ್ಥ ಆಗ್ತಾ ಹೋಗ್ತವೆ. ಜೊತೆಗೆ ಅದು ಬೇರೆ ಪರೀಕ್ಷೆಗಳಿಗೆ ಒಂದು ಉಪಯುಕ್ತವಾದ ಮಾಹಿತಿ ನಿಮಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾದಂತಹ ಸಾಮಾನ್ಯ ಜ್ಞಾನ ಪತ್ರಿಕೆಯನ್ನು ನಾನು with answer with in detail analysis ಮಾಡ್ತಾಯಿದ್ದೀನಿ. ಓಕೆ, ಆ ಕಾನ್ಸೆಪ್ಟನ್ನು ನಾನು ಆಲ್ರೆಡಿ GK ಸೀರೀಸಲ್ಲಿ ನಾನು ನಿಮಗೆ ಆಲ್ರೆಡಿ ನನ್ನ ಒಂದು GK series ನೀವು ಏನು ಪ್ಲೇ ಲಿಸ್ಟಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನೇ ಇವತ್ತು ಕಂಟಿನ್ಯೂ ಮಾಡ್ತಾ ಹೋಗೋಣ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. ಯಾಕಂದರೆ ಒಂದೊಂದು ಪ್ರಶ್ನೆಯಲ್ಲೂ ಒಂದೊಂದು ಕಾನ್ಸೆಪ್ಟ್ಗಳು ಇರ್ತವೆ. ಖಂಡಿತ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ತೆಗೆದುಕೊಂಡಿರೋ ಪ್ರಶ್ನೆ ಪತ್ರಿಕೆ ಸಹ ತುಂಬ ಕಠಿಣವಾದ ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡು ನಾನು ವಿಶ್ಲೇಷಣೆ ಮಾಡ್ತಾ ಇರ್ತೀನಿ. ಓಕೆ, ಏನೇ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಇವತ್ತು ಈ ಹಿಂದೆ 40 ಪ್ರಶ್ನೆಗಳನ್ನು ನಾನು ಇನ್ ಡೀಟೇಲಾಗಿ ನೋಡಿದ್ದೀನಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಈಗ 41ನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಸುಮಾರು ಒಂದು 5 ಅಥವಾ 6 ಪ್ರಶ್ನೆಗಳನ್ನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಓಕೆ, ಈ ಪ್ರಶ್ನೆ ನೋಡೋಣ. ಮೊದಲು, ಯಾವ ದೇಶವು ತನ್ನ ನೌಕಾದಳಕ್ಕಾಗಿ ಮೊದಲ ಶೋರ್ ಬೇಸ್ಡ್ ಕ್ರೂಸ್ ಮಿಸೈಲ್ ಆಧಾರಿತ ಬ್ರಹ್ಮೋಸ್ ಅನ್ನು ಖರೀದಿಸುವುದಕ್ಕಾಗಿ ಆರ್ಡರನ್ನು ನೀಡಿದ ಮೊದಲ ವಿದೇಶಿ ದೇಶವಾಗಿದೆ? Russia, Ukraine, Japan, Philippines. Which country has become the first foreign country to place an order for the purchase of BrahMos first shore based cruise missile system for its navy ಅಂತೇಳಿ. ರಷ್ಯಾನ, ಉಕ್ರೇನ, ಜಪಾನ, ಫಿಲಿಪೈನ್ಸ್ ಅಂತೇಳಿ. ಸೊ ಇದು Indo Russian BrahMos air space ಜಂಟಿ ಉದ್ಯಮದಿಂದ ನಿರ್ಮಿಸಲಾದಂತಹ ಬ್ರಹ್ಮೋಸ್ ಕ್ಷಿಪಣಿ ವ್ಯವಸ್ಥೆಯನ್ನು ಖರೀದಿಸಲು ಆದೇಶಿಸಿದ ಮೊದಲ ವಿದೇಶಿ ದೇಶ ಯಾವುದಂದರೆ ಫಿಲಿಪೈನ್ ದೇಶ ಆಗಿದೆ. ಫಿಲಿಪೈನ್ ದೇಶ. ಸೊ ಹಾಗಾಗಿ ಆನ್ಸರ್ ಏನಾಗುತ್ತೆ? ಫಿಲಿಪೈನ್ಸ್. ಅಂದರೆ ಯಾವ ದೇಶವು ತನ್ನ ನೌಕಾದಳಕ್ಕಾಗಿ ಮೊದಲ ಶೋರ್ ಬೇಸ್ಡ್ ಕ್ರೂಸ್ ಮಿಸೈಲ್ ಆಧಾರಿತ ಬ್ರಹ್ಮೋಸನ್ನು ಖರೀದಿಸುವುದಕ್ಕಾಗಿ ಆರ್ಡರನ್ನು ನೀಡಿದ ಮೊದಲ ವಿದೇಶಿ ದೇಶ ಯಾವುದು? ಫಿಲಿಪೈನ್ಸ್. ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಸೊ ಬ್ರಹ್ಮೋಸ್ ಕ್ಷಿಪಣಿ ಅಂದ್ರೇನು? ಸೊ ಬ್ರಹ್ಮೋಸ್ ಎಂಬುದು ಭಾರತ ಮತ್ತು ರಷ್ಯಾದ ಜಂಟಿ ಸಹಯೋಗದಿಂದ ಅಭಿವೃದ್ಧಿಪಡಿಸಲಾದ ಒಂದು ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ. ಇದನ್ನು ಭೂಮಿ, ಸಮುದ್ರ ಮತ್ತು ಗಾಳಿಯಿಂದ ಉಡಾಯಿಸ್ಬೋದು. ಇದು ವಿಶ್ವದ ಅತ್ಯಂತ ವೇಗದ ಕ್ರೂಸ್ ಕ್ಷಿಪಣಿಗಳಲ್ಲಿ ಒಂದು. ಸೊ ಫಿಲಿಪೈನ್ಸ್ ದೇಶದೊಂದಿಗೆ ಒಪ್ಪಂದ ಯಾಕೆ ಮುಖ್ಯ ಅಂತ ನೋಡೋದಾದರೆ, 2022ರಲ್ಲಿ ಫಿಲಿಪೈನ್ಸ್ ಏನು ಮಾಡಿತ್ತು? ತನ್ನ ನೌಕಾಪಡೆಗಾಗಿ 3 ಬ್ರಹ್ಮೋಸ್ ಕ್ಷಿಪಣಿ ವ್ಯವಸ್ಥೆ ಖರೀದಿಗೆ ಭಾರತದೊಂದಿಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ತು. ಇದು ಭಾರತದ ರಕ್ಷಣಾ ರಫ್ತು ಇತಿಹಾಸದ ಒಂದು ಪ್ರಮುಖ ಮೈಲುಗಲ್ಲು. ಯಾಕಪ್ಪ ಅಂದರೆ ಬ್ರಹ್ಮೋಸ್ ಕ್ಷಿಪಣಿಯನ್ನು ಖರೀದಿಸಿದ ಮೊದಲ ವಿದೇಶಿ ದೇಶ ಫಿಲಿಪೈನ್. ಇದು ಭಾರತವನ್ನು ಪ್ರಮುಖ ರಕ್ಷಣಾ ಸಾಧನಗಳ ರಫ್ತುದಾರ ರಾಷ್ಟ್ರವನ್ನಾಗಿ ಗುರುತಿಸಲು ಸಹಾಯ ಮಾಡುತ್ತೆ. ಜೊತೆಗೆ ಈ ಒಪ್ಪಂದ ಅಡಿಯಲ್ಲಿ ಫಿಲಿಪೈನ್ಸ್ ಕರಾವಳಿ ರಕ್ಷಣೆ ಅಗತ್ಯವಾದ ಕ್ಷಿಪಣಿಗಳನ್ನು ಭಾರತ ಪೂರೈಸ್ತಾ ಇದೆ. ಸೊ ಇದು ಸಂಬಂಧಪಟ್ಟಂತಹ ಚಿತ್ರಗಳು.
$375 million deal. BrahMos missile Philippines deal signing. BrahMos ಕ್ಷಿಪಣಿ, BrahMos missile Philippines deal signing. Okay, next question. Geetha ಇದರ ಪೂರ್ಣ ರೂಪವೇನು? Global Infrastructure and Technology Assistant, Global Integrity for Technology Assistant, Global Insurance for Technology Assistant, Global Innovation and Technology Alliance. Same, what is the full form of Geetha? So answer ಏನಂದ್ರೆ Global Innovation and Technology Alliance. Answer ನಾಲ್ಕಾಗುತ್ತೆ. ಗೀತಾ ಅಂದರೆ Global Innovation and Technology Alliance. ಅಂದರೆ ಇದು G20 ಸದಸ್ಯ ರಾಷ್ಟ್ರಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಒಂದು ಸಹಯೋಗದಲ್ಲಿ ಭಾರತದಲ್ಲಿ ಪ್ರಾರಂಭಿಸಲಾದ ಒಂದು ಉಪಕ್ರಮ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ತಂತ್ರಜ್ಞಾನ ಮತ್ತು ನಾವೀನ್ಯತೆಗಳಲ್ಲಿ ಜಾಗತಿಕ ಸಹಕಾರವನ್ನು ಉತ್ತೇಜಿಸೋದಾಗಿದೆ. ಸೊ ಇದರ ಪೂರ್ಣ ರೂಪವೇನೆಂದರೆ ನಾಲ್ಕನೇದು Global Innovation and Technology Alliance ಅಂತೇಳಿ. ಸೊ ಗೀತಾ ಮತ್ತೆ ಹೇಳ್ದಂಗೆ ಗೀತಾ ಅಂದರೆ Global Innovation and Technology Alliance. ಇದು ಭಾರತ ಸರ್ಕಾರದ ಒಂದು ಪ್ರಮುಖ ಕಾರ್ಯಕ್ರಮ ಮತ್ತು ವೈಜ್ಞಾನಿಕ ಹಾಗೂ ಕೈಗಾರಿಕಾ ಸಂಶೋಧನೆಯನ್ನು ಉತ್ತೇಜಿಸುವ ಉದ್ದೇಶದಿಂದ ಜಾರಿಗೆ ತರಲಾಗಿದೆ ಇದನ್ನು. ಇದು ಭಾರತದ ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನೆ ಇಲಾಖೆ, Department of Science and Industrial Research DSIR, ಕೇಂದ್ರ ಸರ್ಕಾರ ಮತ್ತು ಇತರ ಇಲಾಖೆಗಳು ಹಾಗೂ ವಿದೇಶಿ ಸರ್ಕಾರಗಳ ಸಹಭಾಗಿತ್ವದಲ್ಲಿ ಇದು ಕೆಲಸ ಮಾಡುತ್ತೆ ಗೀತಾ. ಸೊ ಇದರ ಪ್ರಮುಖ ಉದ್ದೇಶಗಳು ಗೀತಾದಂದರೆ ಒಂದು ನಾವೀನ್ಯತೆ ಮತ್ತು ತಂತ್ರಜ್ಞಾನ ವಿನಿಮಯ, the innovation technology exchange ಬಗ್ಗೆ ಹೇಳುತ್ತೆ. ಇದು ವಿದೇಶಿ ಸಂಸ್ಥೆಗಳು ಮತ್ತು ಭಾರತೀಯ ಉದ್ಯಮಗಳು ಹಾಗೂ ಸಂಶೋಧನಾ ಸಂಸ್ಥೆಗಳ ನಡುವೆ ತಂತ್ರಜ್ಞಾನ ಮತ್ತು ನಾವೀನ್ಯತೆಗಳ ವಿನಿಮಯವನ್ನು ಈ ಒಂದು ಉಪಕ್ರಮ ಸಾಧ್ಯಗೊಳಿಸುತ್ತೆ, ಸುಗಮಗೊಳಿಸುತ್ತೆ. ಇದರ ಉದ್ದೇಶನೇ ಹೌದು. ಇನ್ನು ಅಂತಾರಾಷ್ಟ್ರೀಯ ಸಹಭಾಗಿತ್ವ, ಇಂಟರ್ನ್ಯಾಷನಲ್ ಪಾರ್ಟ್ನರ್ಶಿಪ್ ಬರುತ್ತೆ. ಅಂದರೆ ಜಾಗತಿಕ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವ ದೇಶಗಳೊಂದಿಗೆ ದ್ವಿಪಕ್ಷೀಯ ಅಂದರೆ ಬೈಲ್ಯಾಟ್ರಿಯಲ್ ಮತ್ತು ಬಹುಪಕ್ಷೀಯ ಮಲ್ಟಿಲ್ಯಾಟ್ರಲ್ ಸಹಭಾಗಿತ್ವಗಳನ್ನು ಸ್ಥಾಪಿಸಲು ಈ ಉಪಕ್ರಮ ಸಹಕಾರಿಯಾಗುತ್ತೆ. ಇದರಿಂದ ಭಾರತೀಯ ಕಂಪನಿಗಳು ಹೊಸ ತಂತ್ರಜ್ಞಾನ ಪಡೆಯಲು ಮತ್ತು ಅಭಿವೃದ್ಧಿಪಡಿಸಲು ಏನಾಗುತ್ತೆ, ಸಾಧ್ಯ ಆಗುತ್ತೆ. ನೆಕ್ಸ್ಟು ಸಂಶೋಧನಾ ಯೋಜನೆಗಳ ಧನ ಸಹಾಯ ಸಿಗುತ್ತೆ. The funding for research and development projects. Geetha ವಿವಿಧ ಕ್ಷೇತ್ರಗಳ, ಉದಾಹರಣೆಗೆ ಬಯೋಟೆಕ್ನಾಲಜಿ ಇರ್ಬೋದು, ಸ್ವಚ್ಛ ಇಂಧನ ಇರ್ಬೋದು, ಆರೋಗ್ಯ ರಕ್ಷಣೆ ಇರ್ಬೋದು, ಡಿಜಿಟಲ್ ತಂತ್ರಜ್ಞಾನ ಇರ್ಬೋದು ಇತ್ಯಾದಿ ಕೈಗೊಳ್ಳುವ ಜಂಟಿ ಸಂಶೋಧನೆ ಮತ್ತು ಅಭಿವೃದ್ಧಿ R&D ಯೋಜನೆಗಳಿಗೆ ಆರ್ಥಿಕ ನೆರವನ್ನು ನೀಡುತ್ತೆ. ಇನ್ನು ಭಾರತದ ಆರ್ಥಿಕ ಕೊಡುಗೆ ಏನಪ್ಪ ಮಾಡುತ್ತಂದರೆ, ಇದು ಈ ಕಾರ್ಯಕ್ರಮದ ಮೂಲಕ ಭಾರತೀಯ ಉದ್ಯಮಗಳು ಜಾಗತಿಕವಾಗಿ ಸ್ಪರ್ಧಾತ್ಮಕವಾಗಲು, ಉದ್ಯೋಗಾವಕಾಶಗಳು ಸೃಷ್ಟಿಸಲು ಮತ್ತು ದೇಶದ ಆರ್ಥಿಕ ಬೆಳವಣಿಗೆ ಕೊಡುಗೆ ನೀಡಲು ಪ್ರೋತ್ಸಾಹಿಸುತ್ತೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಗೀತಾ ಒಂದು ಬೃಹತ್ ವೇದಿಕೆ. ನಾವೀನ್ಯತೆ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಜಾಗತಿಕವಾಗಿ ಭಾರತದ ಪಾತ್ರವನ್ನು ಅದು ಬಲಪಡಿಸಲು ಏನು ಮಾಡುತ್ತೆ, ಸಹಕರಿಸುತ್ತೆ. ಸೊ ಇದು ವಿದೇಶಿಯ ಮತ್ತು ವಿದೇಶಿ ಸಂಸ್ಥೆಗಳ ನಡುವೆ ಸಹಭಾಗಿತ್ವವನ್ನು ಹೆಚ್ಚಿಸುವ ಮೂಲಕ ದೇಶದ ವೈಜ್ಞಾನಿಕ ಮತ್ತು ತಾಂತ್ರಿಕ ಪ್ರಗತಿಯನ್ನು ಈ ಉಪಕ್ರಮ ವೇಗಗೊಳಿಸುತ್ತೆ. Okay, so the Global Innovation of Technology and Alliance, the Global Innovation and Technology Alliance. Okay, this is the logo.
Next question. So ಹೇಳಿದ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. 1969ಕ್ಕೂ ಮುನ್ನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಹೆಸರು ಏನಾಗಿತ್ತು ಅಂದರೆ, 1969ಕ್ಕಿಂತ ಮುಂಚೆ ಇಸ್ರೋದ ಹೆಸರೇನಾಗಿತ್ತು? DOS, ACROS, INCOSPAR, DAE. What is the Indian Research Space Organisation known as before 1969? So ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಆದ ಡಾಕ್ಟರ್ ವಿಕ್ರಮ್ ಸಾರಾಭಾಯ್ ಅವರು ಏನು ಮಾಡ್ತಾರೆ? 1962ರಲ್ಲಿ ಪರಮಾಣು ಇಂಧನ ಇಲಾಖೆ ಅಡಿಯಲ್ಲಿ ಇನ್ಕೋಸ್ಪಾರ್ ಅಂದರೆ Indian National Committee for Space ರಿಸರ್ಚನ್ನು ಸ್ಥಾಪಿಸ್ತಾರೆ. 1969ರಲ್ಲಿ ಇದನ್ನು ಇನ್ಕೋಸ್ಪಾರನ್ನು ಇಸ್ರೋ ಎಂದು, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಎಂದು ಮರುನಾಮಕರಣ ಮಾಡಲಾಯಿತು 1969ರಲ್ಲಿ. ಓಕೆ, ಸೊ ಹಾಗಾಗಿ 1969ಕ್ಕೂ ಮುನ್ನ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಹೆಸರು ಏನಾಗಿತ್ತಂದರೆ ಇನ್ಕೋಸ್ಪಾರ್. ಓಕೆ, ಇನ್ಕೋಸ್ಪಾರ್ ಅಂದರೆ Indian National Committee for Space Research, Indian National Committee for Space Research. Okay, ಅದು 1969ಕ್ಕಿಂತ ಮುಂಚೆ. ಸೊ ಇದು Indian National Committee for Space Research ಸ್ಥಾಪನೆ ಆಗಿದ್ದು 1962ರಲ್ಲಿ. ಸ್ಥಾಪಕರು ಡಾಕ್ಟರ್ ವಿಕ್ರಮ್ ಸಾರಾಭಾಯ್. ಇವರನ್ನು ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಅಂತ ಕರೀತಾರೆ. ಉದ್ದೇಶ ಏನಪ್ಪ ಅಂದರೆ, ಭಾರತದ ಆರಂಭದಲ್ಲಿ ಬಾಹ್ಯಾಕಾಶ ಸಂಶೋಧನೆಗೆ ಭಾರತದಲ್ಲಿ ಒಂದು ಸಮಿತಿಯನ್ನು ರಚಿಸುವುದು ಇದರ ಮುಖ್ಯ ಉದ್ದೇಶ ಆಗಿತ್ತು. ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಆದೇಶದಂತೆ ಅಣತಿಯಂತೆ ಇದನ್ನು ಪರಮಾಣು ಶಕ್ತಿ ಇಲಾಖೆ Department of Atomic Energy DA ಅಡಿಯಲ್ಲಿ ಇದನ್ನು ಸ್ಥಾಪಿಸಲಾಯಿತು. ಪ್ರಮುಖ ಸಾಧನೆಗಳೇನಪ್ಪ ಅಂದರೆ, ಇನ್ಕೋಸ್ಪಾರ್ ಸಂಸ್ಥೆಯು ಕೇರಳದ ತುಂಬಾದಲ್ಲಿ ತುಂಬಾ ಇಕ್ವೇಟೋರಿಯಲ್ ರಾಕೆಟ್ ಲಾಂಚಿಂಗ್ ಸ್ಟೇಷನ್ ಅನ್ನು ಸ್ಥಾಪಿಸಿತು. ಇದು ಭಾರತದ ಮೊದಲ ರಾಕೆಟ್ ಲಾಂಚಿಂಗ್ ಸ್ಟೇಷನ್ ಆಗಿತ್ತು. ನವೆಂಬರ್ 21, 1963ರಂದು ಇಲ್ಲಿಂದ ಮೊದಲು ಸೌಂಡಿಂಗ್ ರಾಕೆಟ್ ನೈಕ್ ಅಪೇಚ್ ಅನ್ನು ಉಡಾವಣೆ ಮಾಡಲಾಯಿತು. ಇದು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಮೊದಲ ಹೆಜ್ಜೆ ಅಂತಲೇ ಹೇಳ್ಬೋದು. ಇಸ್ರೋ ಆಯ್ತು. ಆಮೇಲೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಸ್ಥಾಪನೆ ಆಗಸ್ಟ್ 15, 1969ರಲ್ಲಿ. ಸೊ ಇನ್ಕಾಸ್ಪಾರ್ ಅನ್ನು ಹೆಚ್ಚು ವಿಸ್ತಾರವಾದ ಮತ್ತು ಸ್ವಾಯತ್ತ ಸಂಸ್ಥೆ ಪರಿವರ್ತಿಸಲು ಇಸ್ರೋವನ್ನು ಸ್ಥಾಪಿಸಲಾಯಿತು. ಇದರ ಉದ್ದೇಶ ಏನಪ್ಪ ಅಂದರೆ, ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮವನ್ನು ಮುನ್ನಡೆಸುವುದು, ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದು ಮತ್ತು ಅದರ ರಾಷ್ಟ್ರದ ಅಭಿವೃದ್ಧಿಗಾಗಿ ಬಳಸ್ಕೊಳ್ಳೋದಾಗಿತ್ತು. ಸೊ ಇಸ್ರೋದ ಪ್ರಮುಖ ಮೈಲುಗಲ್ಲು ನೋಡಿದ್ರೆ, 1975 ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ಉಡಾವಣೆಯೊಂದಿಗೆ ಮಾಡಲಾಯಿತು ರಷ್ಯಾದ ಸಹಯೋಗದೊಂದಿಗೆ. 1980 ರೋಹಿಣಿ ಉಪಗ್ರಹವನ್ನು ಭಾರತದ ಮೊದಲ ಸ್ವಂತ ಉಡಾವಣಾ ವಾಹನದ SLV satellite launch vehicle 3 ಅನ್ನು ಬಳಸಿ ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು. ಇದರೊಂದಿಗೆ ಸ್ವತಂತ್ರವಾಗಿ ಉಪಗ್ರಹಗಳನ್ನು ಉಡಾಯಿಸುವ ವಿಶ್ವದ 5 ದೇಶಗಳಲ್ಲಿ ಭಾರತ ಸಹ ಸೇರಿಕೊಳ್ತು. ಸೊ ಈಗ ನೋಡೋದಾದರೆ, ಇಸ್ರೋ ವಿವಿಧ ಉಡಾವಣಾ ವಾಹನಗಳನ್ನು PSLV, GSLV, LVM3 ಅಭಿವೃದ್ಧಿಪಡಿಸಿದೆ ಮತ್ತು ಚಂದ್ರಯಾನ 1, ಚಂದ್ರಯಾನ 2, ಚಂದ್ರಯಾನ 3, ಮಂಗಳಯಾನ, ಮಾರ್ಸ್ ಆರ್ಬಿಟರ್ ಮಿಷನ್ ಮತ್ತು ಇತ್ತೀಚಿನ ಆದಿತ್ಯ L1 ಸೂರ್ಯನ ಅಧ್ಯಯನಕ್ಕಾಗಿ ಮಹತ್ವದ ಮಿಷನ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ ಇಸ್ರೋ ಲೋಗೋ.
ಡಾಕ್ಟರ್ ವಿಕ್ರಮ್ ಸಾರಾಭಾಯ್ ಅವರು. ಮೊದಲ ಉಪಗ್ರಹ ಆರ್ಯಭಟ. ತುಂಬ ರಾಕೆಟ್ ಉಡಾವಣಾ ಕೇಂದ್ರ, the Equatorial Rocket Launching Station, ತುಂಬ ರಾಕೆಟ್ ಉಡಾವಣಾ ಕೇಂದ್ರ. ಓಕೆ, ಈಗ ನೆಕ್ಸ್ಟ್ ಕ್ವಶನ್. ಈ ಕೆಳಕಂಡವುಗಳಲ್ಲಿ ಯಾವುದು ಎರಡು ಆಯಾಮವುಳ್ಳ ನ್ಯಾನೋ ಸ್ಟ್ರಕ್ಚರ್ಗೆ ಉದಾಹರಣೆಯಾಗಿದೆ? ಎರಡು ಆಯಾಮ, 2 dimensional, 2D. Okay, nano ಸ್ಟ್ರಕ್ಚರ್ಗೆ ಉದಾಹರಣೆಯಾಗಿದೆ. Nano particles, nano layers, nano rods, ಮೇಲಿನ ಎಲ್ಲವು. ಸೊ ನ್ಯಾನೋ ಟೆಕ್ನಾಲಜಿ ಸಂಬಂಧಪಟ್ಟಂಗಿದೆ. Which of the following is an example of two dimensional nano structure ಅಂದರೆ ಇದರಲ್ಲಿ ಯಾವುದು ಅಂತ. ಸೊ ನ್ಯಾನೋ ಸ್ಟ್ರಕ್ಚರ್ ಅಂದರೆ ನ್ಯಾನೋಮೀಟರ್ಗಳ ಅಳತೆಯಲ್ಲಿ 1ರಿಂದ 100 ನ್ಯಾನೋಮೀಟರ್ ಅಂದರೆ ರಚಿಸಲಾದ ವಸ್ತುಗಳು. ಇವುಗಳನ್ನು ಅವುಗಳ ಆಯಾಮಗಳನ್ನು ಡೈಮೆನ್ಷನ್ ಆಧಾರದ ಮೇಲೆ ಏನು ಮಾಡ್ತೀವಿ? ವರ್ಗೀಕರಿಸ್ತೀವಿ. ಮೊದಲೇದು ಶೂನ್ಯ ಆಯಾಮ. ಶೂನ್ಯ ಆಯಾಮ, ಜೀರೋ ಡೈಮೆನ್ಷನಲ್. ನ್ಯಾನೋ ಪಾರ್ಟಿಕಲ್ಸ್ ಮತ್ತು ಕ್ವಾಂಟಮ್ ಡಾಟ್ಸ್ಗಳು ಈ ವರ್ಗಕ್ಕೆ ಸೇರ್ತವೆ. ಇವು ಯಾವುದೇ ಆಯಾಮದಲ್ಲಿ ದೊಡ್ಡದಾಗಿ ಕಾಣೋದಿಲ್ಲ, ದೊಡ್ಡದಾಗಿರೋದಿಲ್ಲ. ಇನ್ನು ಒಂದು ಆಯಾಮ ಅಂದರೆ one dimensional, 1D. Nano rods, nano wires ಮತ್ತು ನ್ಯಾನೋ ಟ್ಯೂಬ್ಸ್ಗಳು ಈ ವರ್ಗಕ್ಕೆ ಸೇರುತ್ತೆ. ಈ ಉದ್ದದಲ್ಲಿ ಮಾತ್ರ ಇದು ವಿಸ್ತರಿಸಲ್ಪಟ್ಟಿರುತ್ತೆ. ಇನ್ನು ಎರಡು ಆಯಾಮದ ಟೂ ಡೈಮೆನ್ಷನಲ್ ಅಂದರೆ ನ್ಯಾನೋ ಲೇಯರ್ಸ್, ಗ್ರಾಫಿನ್ ಮತ್ತು ನ್ಯಾನೋ ಫಿಲಿಮ್ಸ್ ಈ ವರ್ಗಕ್ಕೆ ಸೇರ್ತವೆ. ಇವು ಉದ್ದ ಮತ್ತು ಅಗಲದಲ್ಲಿ ವಿಸ್ತರಿಸಲ್ಪಟ್ಟಿರ್ತವೆ, ಅದರ ದಪ್ಪದಲ್ಲಿ ನ್ಯಾನೋಮೀಟರ್ಗಳ ಅಳತೆಯಲ್ಲಿ ಇರ್ತವೆ. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ? ಎರಡು ಆಯಾಮದ ನ್ಯಾನೋ ಸ್ಟ್ರಕ್ಚರ್ಗೆ ನ್ಯಾನೋ ಲೇಯರ್ ಸರಿಯಾದ ಆನ್ಸರ್ ಆಗುತ್ತೆ, ನ್ಯಾನೋ ಲೇಯರ್ಸ್. ಓಕೆ, ಸೊ ಈ ಕೆಳಕಂಡಗಳಲ್ಲಿ ಯಾವುದು ಎರಡು ಆಯಾಮವುಳ್ಳ ನ್ಯಾನೋ ಸ್ಟ್ರಕ್ಚರ್ ಉದಾಹರಣೆ ಆಗಿದೆ ಅಂದರೆ ನ್ಯಾನೋ ಲೇಯರ್ಸ್. ಓಕೆ, ಇನ್ನು ನ್ಯಾನೋ ಸ್ಟ್ರಕ್ಚರ್ಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ನ್ಯಾನೋ ಸ್ಟ್ರಕ್ಚರ್ಗಳು ಅಂದರೆ ಒಂದು ನ್ಯಾನೋಮೀಟರ್ನಿಂದ 100 ನ್ಯಾನೋಮೀಟರ್ಗಳ ನಡುವಿನ ಅಳತೆಯಲ್ಲಿರೋ ವಸ್ತುಗಳು. ಈ ಸಣ್ಣ ಅಳತೆಗಳಲ್ಲಿ ವಸ್ತುಗಳು ವಿಭಿನ್ನ ವಿಶಿಷ್ಟವಾದ ಭೌತಿಕ ಮತ್ತು ರಾಸಾಯನಿಕ ಮತ್ತು ವಿದ್ಯುತ್ ಗುಣಲಕ್ಷಣಗಳನ್ನು ಅವು ಪ್ರದರ್ಶಿಸ್ತವೆ. ಈ ಗುಣಲಕ್ಷಣಗಳು ಅವುಗಳ ದೊಡ್ಡ ಆಕಾರದಿಂದ ಬಲ್ಕ್ ಫಾರ್ಮಲ್ಲಿ ಇರೋದಿಲ್ಲ. ಈ ವಿಶೇಷ ಗುಣಗಳಿಂದಾಗಿ ನ್ಯಾನೋ ತಂತ್ರಜ್ಞಾನ ವಿವಿಧ ಕ್ಷೇತ್ರಗಳಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಅರ್ಥ ಆಯ್ತಾ? ಅಂದರೆ ಸಣ್ಣ ಅಳತೆಗಳಲ್ಲಿ ವಸ್ತುಗಳು ವಿಭಿನ್ನ ಮತ್ತು ವಿಶಿಷ್ಟವಾದ ಭೌತಿಕ, ರಾಸಾಯನಿಕ, ವಿದ್ಯುತ್ ಗುಣಲಕ್ಷಣಗಳನ್ನು ಪ್ರದರ್ಶಿಸ್ತವೆ. ಈ ಗುಣಲಕ್ಷಣಗಳು ಅವುಗಳ ದೊಡ್ಡ ಆಕಾರದಲ್ಲಿ ಬಲ್ಕ್ ಆಗಿ ಇರೋದಿಲ್ಲ. ಈ ವಿಶೇಷ ಗುಣಗಳಿಂದ ಆಗಿ ನ್ಯಾನೋ ತಂತ್ರಜ್ಞಾನ ವಿವಿಧ ಕ್ಷೇತ್ರಗಳಲ್ಲಿ ಮಹತ್ವವನ್ನು ಪಡ್ಕೊಂಡಿದೆ. ಸೊ ಆಯಾಮಗಳ ಆಧಾರದ ಮೇಲೆ ವರ್ಗೀಕರಣ ಹೇಳಿದ್ನಲ್ಲ ಆಗಲೇ, ನ್ಯಾನೋ ಸ್ಟ್ರಕ್ಚರ್ಗಳನ್ನು ಅವುಗಳ ಆಯಾಮಗಳ ಆಧಾರದ ಮೇಲೆ ಮುಖ್ಯವಾಗಿ ನಾಲ್ಕು ವಿಭಾಗಗಳಾಗಿ ವಿಂಗಡಿಸ್ತೀವಿ. ಶೂನ್ಯ ಆಯಾಮದ ನ್ಯಾನೋ ಸ್ಟ್ರಕ್ಚರ್ಗಳು, ಜೀರೋ ಡೈಮೆನ್ಷನಲ್. ಈ ವಸ್ತುಗಳ ಎಲ್ಲ ಮೂರು ಆಯಾಮಗಳು ನ್ಯಾನೋ ಉದ್ದ, ಅಗಲ ಮತ್ತು ದಪ್ಪ ಅಳತೆಯಲ್ಲಿರುತ್ತೆ. ಇವುಗಳಿಗೆ ಯಾವುದೇ ದೊಡ್ಡ ಆಯಾಮ ಇರೋದಿಲ್ಲ. ಉದಾಹರಣೆ ನ್ಯಾನೋ ಪಾರ್ಟಿಕಲ್ಸ್ ಮತ್ತು ಕ್ವಾಂಟಮ್ ಡಾಟ್ಸ್.
ಒಂದು ಆಯಾಮದ ನ್ಯಾನೋ ಸ್ಟ್ರಕ್ಚರ್ಗಳು 1D. ಈ ವಸ್ತುಗಳು ಎರಡು ಆಯಾಮಗಳ ನ್ಯಾನೋ ಅಳತೆಯಲ್ಲಿರುತ್ತವೆ, ಆದರೆ ಒಂದು ಆಯಾಮ ದೊಡ್ಡದಾಗಿರುತ್ತೆ. ಉದಾಹರಣೆ ನ್ಯಾನೋ ರಾಡ್ಸ್, ನ್ಯಾನೋ ವೈರ್ಸ್ ಮತ್ತು ಕಾರ್ಬನ್ ನ್ಯಾನೋ ಟ್ಯೂಬ್ಸ್. ಇವುಗಳ ಸೂಜಿಯಂತಹ ದಾರಗಳಂತಹ ಆಕಾರದಲ್ಲಿ ಇವು ಇರ್ತವೆ. ಇನ್ನು ಟೂ ಡೈಮೆನ್ಷನ್ ಹೇಳಿದ್ನಲ್ಲ, ಈ ವಸ್ತುಗಳು ಒಂದು ಆಯಾಮ ಸಾಮಾನ್ಯವಾಗಿ ಮಾತ್ರ ನ್ಯಾನೋ ಅಳತೆಯಲ್ಲಿರುತ್ತದೆ, ಸಾಮಾನ್ಯವಾಗಿ ದಪ್ಪವಾಗಿರುತ್ತೆ. ಉಳಿದ ಎರಡು ಆಯಾಮಗಳು ಉದ್ದ ಮತ್ತು ಅಗಲ ದೊಡ್ಡದಾಗಿರುತ್ತೆ. ಇವು ತೆಳುವಾದ ಹಾಳೆಗಳು ಅಥವಾ ಪದರಗಳ ರೂಪದಲ್ಲಿ ಇರ್ತವೆ. ಉದಾಹರಣೆಗೆ ನ್ಯಾನೋ ಲೇಯರ್ಸ್, ಗ್ರಾಫಿನ್ ಮತ್ತು ನ್ಯಾನೋ ಫಿಲ್ಮ್ಸ್. ಈ ವಸ್ತುಗಳು ಕೇವಲ ಒಂದು ಅಥವಾ ಕೆಲವು ಅಣುಗಳಷ್ಟು ದಪ್ಪವಿರುವ ತೆಳುವಾದ ಪದರಗಳಾಗಿರುತ್ತವೆ. ಇನ್ನು 3D ಆಯಾಮ್ಸ್ಗಳು ಬರ್ತವೆ, 3 ಡೈಮೆನ್ಷನಲ್, ಮೂರು ಆಯಾಮದ ನ್ಯಾನೋ ಸ್ಟ್ರಕ್ಚರ್ಗಳು. ಈ ವಸ್ತುಗಳು ನ್ಯಾನೋ ಸ್ಟ್ರಕ್ಚರ್ಗಳ ಸಮೂಹದಿಂದ ರಚಿಸಲ್ಪಟ್ಟಿರ್ತವೆ. ಈ ವಸ್ತುಗಳು ಎಲ್ಲ ಮೂರು ಆಯಾಮಗಳ ನ್ಯಾನೋ ಅಳತೆಗಿಂತ ದೊಡ್ಡದಾಗಿರ್ತವೆ. ಉದಾಹರಣೆಗೆ nano porous materials, nano fibre bundles ಮತ್ತು ಬೃಹತ್ ನ್ಯಾನೋ ಕ್ಲಸ್ಟರ್ಗಳು ವಸ್ತುಗಳು. ಮೇಲಿನ ವಿವರಣೆ ಪ್ರಕಾರ ನ್ಯಾನೋ ಲೇಯರ್ಸ್ ಆನ್ಸರ್ ಆಗುತ್ತೆ, ಹೇಳಿದ್ನಲ್ಲ. ಸೊ ಎರಡು ಆಯಾಮದ ನ್ಯಾನೋ ಲೇಯರ್ಸ್ ಇವು ತೆಳುವಾದ ಹಾಳೆಗಳ ರೂಪದಲ್ಲಿರುತ್ತವೆ, ದಪ್ಪವು ನ್ಯಾನೋ ಅಳತೆಯಲ್ಲಿರುತ್ತದೆ, ಈ ಥರ ಇರುತ್ತೆ ನೋಡಿ. ಇನ್ನು ಶೂನ್ಯ ಆಯಾಮದ ನ್ಯಾನೋ ಪಾರ್ಟಿಕಲ್ಸ್, ಇವಕ್ಕೆ ಯಾವುದೇ ಆಯಾಮ ಇರೋದಿಲ್ಲ, ದೊಡ್ಡದಾಗಿರೋದಿಲ್ಲ, ಗೋಲಾಕಾರ ಸಣ್ಣ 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 ಕಣಗಳಾಗಿರ್ತವೆ. ಇನ್ನು ಒಂದು ಆಯಾಮದ ನ್ಯಾನೋ ರಾಡ್ಸ್ ಈ ಉದ್ದದಲ್ಲಿ ದೊಡ್ಡದಾಗಿರೋ ಸೂಜಿಯಂತಹ ಅಥವಾ ರಾಡ್ ಆಕಾರದಲ್ಲಿ ರಚನೆಗಳಾಗಿರ್ತವೆ. ನ್ಯಾನೋ ರಾಡ್ಸ್ ಒಂದೇ ಆಯಾಮ. ಓಕೆ, ಇದು ನ್ಯಾನೋ ಟೆಕ್ನಾಲಜಿ ಬಗ್ಗೆ ಇರುವಂಥ ಒಂದು ಪ್ರಶ್ನೆ. ಓಕೆ, ನಾನು ಹೇಳಿದ್ನೆಲ್ಲ, ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಂಡು ಮರಿಬೇಡಿ. ನೆಕ್ಸ್ಟ್ ಕ್ವಶನ್, ಮ್ಯಾಗ್ಲೆವ್ ತಂತ್ರಜ್ಞಾನವನ್ನು ಈ ಕೆಳಗಿನ ಯಾವುದರಲ್ಲಿ ಬಳಸಲಾಗುತ್ತೆ ಅಂತ ಕೇಳಿದರೆ, ಸೊ ಬುಲೆಟ್ ಮ್ಯಾಗ್ಲೆವ್ನ ಹೆಚ್ಚಿನ ವೇಗದ ಬಜೆಟ್ಗಳು, ಕ್ರೂಸ್ ಹಡಗುಗಳು, ಸ್ಪೋರ್ಟ್ಸ್ ಕಾರುಗಳು. The maglev technology is being used in bullet trains, high speed jets, cruise ships, sports cars. So maglev ತಂತ್ರಜ್ಞಾನ, ಓಕೆ, ಮ್ಯಾಗ್ಲೆವ್ ತಂತ್ರಜ್ಞಾನ ಮುಖ್ಯವಾಗಿ ಅತಿ ವೇಗದ ರೈಲುಗಳಲ್ಲಿ ಬಳಸ್ತಾರೆ. ಮ್ಯಾಗ್ಲೆವ್ ಎಂದರೆ ಮ್ಯಾಗ್ನೆಟಿಕ್ ಲೆವಿಟೇಷನ್, ಅಂದರೆ ಕಾಂತೀಯ ತೇಲುವಿಕೆ ಅಂತ ಅರ್ಥ. ಸೊ ಮ್ಯಾಗ್ಲೆವ್ ತಂತ್ರಜ್ಞಾನ ಅದನ್ನು ಅತಿ ವೇಗದ ರೈಲುಗಳಲ್ಲಿ ಅಂತ ಬಳಸ್ತಾರೆ. ಅಂದರೆ ಮ್ಯಾಗ್ಲೆವ್ ಅಂದರೆ ಮ್ಯಾಗ್ನೆಟಿಕ್ ಲೆವಿಟೇಷನ್, ಲೆವಿಟೇಷನ್ ಅಂದರೆ ಕಾಂತೀಯ ತೇಲುವಿಕೆ, ಮ್ಯಾಗ್ನೆಟಿಕ್ ಲೆವಿಟೇಷನ್ ಕಾಂತೀಯ ತೇಲುವಿಕೆ. ಈ ತಂತ್ರಜ್ಞಾನದ ರೈಲು ಹಳಿಗಳ ಮೇಲೆ ನೇರವಾಗಿ ಚಲಿಸದೆ ಪ್ರಬಲವಾದ ಅಯಸ್ಕಾಂತಗಳ ಸಹಾಯದಿಂದ ಹಳಿಯ ಮೇಲೆ ತೇಲುತ್ತಾ ಮುನ್ನಡೆಯುತ್ತೆ. ಇದರಿಂದ ರೈಲು ಮತ್ತು ಹಳಿಗಳ ನಡುವೆ ಯಾವುದೇ ಘರ್ಷಣೆ ಇರೋದಿಲ್ಲ. ಹಾಗಾಗಿ ಅದು ಸಲೀಸಾಗಿ ಮತ್ತು ಅತಿ ವೇಗವಾಗಿ ಚಲಿಸಲು ಟ್ರೈನ್ ಸಾಧ್ಯವಾಗುತ್ತೆ. ಇದು ಬುಲೆಟ್ ರೈಲುಗಳ ವಿಧಗಳಲ್ಲಿ ಒಂದಾಗಿದೆ. ಜಪಾನ್ ಮತ್ತು ಚೀನಾದ ದೇಶಗಳಲ್ಲಿ ಈ ರೀತಿಯ ರೈಲುಗಳು ಈಗಾಗಲೇ ಬಳಕೆಯಲ್ಲಿವೆ. ಸೊ ಆನ್ಸರ್ ಏನಾಗುತ್ತೆ? ಬುಲೆಟ್ ರೈಲು. ಸೊ ಹಾಗಾಗಿ ಮ್ಯಾಗ್ಲೆವ್ ತಂತ್ರಜ್ಞಾನವನ್ನು ಯಾವುದರಲ್ಲಿ ಬಳಸಲಾಗುತ್ತೆ ಅಂದರೆ ಬುಲೆಟ್ ರೈಲು. ಓಕೆ, ಮ್ಯಾಗ್ಲೆವ್ ತಂತ್ರಜ್ಞಾನ ಅಂದ್ರೇನು? ಮ್ಯಾಗ್ಲೆವ್ ಎಂಬುದು ಮ್ಯಾಗ್ನೆಟಿಕ್ ಲೆವಿಟೇಷನ್ ಪದದ ಸಂಕ್ಷಿಪ್ತ ರೂಪನೇ ಮ್ಯಾಗ್ಲೆವ್ ಟೆಕ್ನಾಲಜಿ. ಸೊ ಇದು ರೈಲನ್ನು ಹಳಿಯ ಮೇಲೆ ತೇಲುವಂತೆ ಮಾಡುವ ಮತ್ತು ಮುಂದೆ ತಳ್ಳುವ ಒಂದು ಸುಧಾರಿತ ಸಾರಿಗೆ ತಂತ್ರಜ್ಞಾನ.
ಈ ವ್ಯವಸ್ಥೆಯಲ್ಲಿ ರೈಲು ಮತ್ತು ಹಳಿಗಳ ನಡುವೆ ನೇರ ಸಂಪರ್ಕ ಇರೋದಿಲ್ಲ. ಹಾಗಾಗಿ ರೈಲು ಘರ್ಷಣೆ ಇಲ್ಲದೆ ಚಲಿಸುತ್ತದೆ. ಸೊ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಮ್ಯಾಗ್ಲೆವ್ ತಂತ್ರಜ್ಞಾನ ಮುಖ್ಯವಾಗಿ ಎರಡು ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸಲು ಪ್ರಬಲ ಅಯಸ್ಕಾಂತಗಳನ್ನು ಬಳಸುತ್ತೆ. ಲೆವಿಟೇಷನ್ ತೇಲುವಿಕೆ, ಅಂದರೆ ರೈಲಿನಲ್ಲಿ ಮತ್ತು ಹಳಿಗಳಲ್ಲಿ ಅಳವಡಿಸಲಾದ ಅಯಸ್ಕಾಂತಗಳು ಒಂದಕ್ಕೊಂದು ವಿಕರ್ಷಣೆಯಾಗುವಂತೆ, ರಿಪೀಲ್ ಅಂದರೆ ವಿಕರ್ಷಣೆಯಾಗುವಂತೆ ವಿನ್ಯಾಸಗೊಳಿಸಲಾಗಿರುತ್ತೆ. ಇದರಿಂದ ರೈಲು ಹಳಿಯ ಮೇಲಿಂದ ಕೆಲವು ಇಂಚುಗಳಷ್ಟು ಮೇಲಕ್ಕೆ ಏರಿ ತೇಲುತ್ತದೆ. ಇದು ರೈಲು ಮತ್ತು ಹಳಿಗಳ ನಡುವಿನ ಘರ್ಷಣೆಯನ್ನು ಸಂಪೂರ್ಣವಾಗಿ ನಿವಾರಿಸುತ್ತದೆ. ನೆಕ್ಸ್ಟ್ ಪ್ರೊಪಲ್ಷನ್ ಅಂದರೆ ಮುಂದೂಡುವುದು. ಹಳಿಗಳ ಮೇಲೆ ಅಳವಡಿಸಲಾದ ಇನ್ನೊಂದು ರೀತಿಯ ಅಯಸ್ಕಾಂತಗಳು ರೈಲನ್ನು ಮುಂದಕ್ಕೆ ತಳ್ಳಲು ಸಹಾಯ ಮಾಡುತ್ತೆ. ಹಳಿಗಳ ಉದ್ದಕ್ಕೂ ಇರುವ ವಿದ್ಯುತ್ಕಾಂತ ಧ್ರುವಗಳು, ಪೋಲ್ಸ್, ನಿಯಂತ್ರಿತವಾಗಿ ಬದಲಾಯಿಸುವುದರಿಂದ, ಒಂದು ಉತ್ತರದಿಂದ ದಕ್ಷಿಣಕ್ಕೆ ಅಥವಾ ಪ್ರತಿಯಾಗಿ, ರೈಲು ಸ್ಥಿರವಾಗಿ ಮುಂದಕ್ಕೆ ಚಲಿಸುತ್ತೆ. ಇದು ರೈಲು ಹಳಿಗಳ ಮೇಲೆ ತೇಲುತ್ತಲೇ ಅತಿ ವೇಗವಾಗಿ ಚಲಿಸಲು ಏನಾಗುತ್ತೆ, ಕಾರಣವಾಗುತ್ತೆ. ಸೊ ಈ ಮ್ಯಾಗ್ಲೆವ್ನ ಪ್ರಮುಖ ಪ್ರಯೋಜನಗಳೇನಪ್ಪ ಅಂದರೆ, ಅತಿ ವೇಗ, ಎಕ್ಸ್ಟ್ರೀಮ್ಲಿ ಹೈ ಸ್ಪೀಡ್, ಘರ್ಷಣೆ ಇಲ್ಲದಿರೋದ್ರಿಂದ ಮ್ಯಾಗ್ಲೆವ್ ರೈಲು ಗಂಟೆಗೆ 500ರಿಂದ 600 ಕಿಲೋಮೀಟರ್ಗಳಿಗಿಂತ ಹೆಚ್ಚಿನ ವೇಗವನ್ನು ತಲುಪಬಲ್ಲವು. ಇದು ವಿಮಾನ ವೇಗಕ್ಕೆ ಹತ್ತಿರವಾಗಿದೆ ಅಂತ ಹೇಳಲಾಗುತ್ತೆ. ಇನ್ನು ಕಡಿಮೆ ನಿರ್ವಹಣಾ ವೆಚ್ಚ, ಲೋ ಮೇಂಟೆನೆನ್ಸ್ ಕಾಸ್ಟು. ರೈಲು ಮತ್ತು ಹಳಿಗಳ ನಡುವೆ ಭೌತಿಕ ಸಂಪರ್ಕ ಇಲ್ಲದಿರುವುದರಿಂದ ಹಳಿಗಳು ಮತ್ತು ರೈಲಿನ ಚಕ್ರಗಳ ನಡುವೆ, ಹಳಿಗಳು ಮತ್ತು ರೈಲಿನ ಚಕ್ರಗಳು ಸವೆಯೋದಿಲ್ಲ. ಇದರಿಂದ ನಿರ್ವಹಣೆ ವೆಚ್ಚ ಕಡಿಮೆ ಆಗುತ್ತೆ. ಇನ್ನು ಹೆಚ್ಚಿನ ದಕ್ಷತೆ, ಘರ್ಷಣೆ ಇಲ್ಲದಿರುವುದರಿಂದ ರೈಲನ್ನು ಅಂದರೆ ಘರ್ಷಣೆ ಇಲ್ಲದಿರುವುದರಿಂದ ರೈಲನ್ನು ಚಲಿಸಲು ಕಡಿಮೆ ಶಕ್ತಿ ಸಹ ಬೇಕಾಗುತ್ತೆ. ಸೊ ಕ್ವೈಟ್ ರೈಡು, ಶಾಂತ ಪ್ರಯಾಣ. ಚಕ್ರಗಳು ಮತ್ತು ಹಳಿಗಳ ನಡುವೆ ಘರ್ಷಣೆ ಇಲ್ಲದಿರುವುದರಿಂದ ಪ್ರಯಾಣ ಹೆಚ್ಚು ಶಾಂತ ಮತ್ತು ಸುಗಮವಾಗಿರುತ್ತೆ. ಸೊ ಇದು ಪ್ರಯೋಜನಗಳು ನೋಡಿದ್ರೆ ಶಾಂಘೈ ಮ್ಯಾಗ್ಲೆವ್, ಸಾರಿ, ಯೋಜನೆಗಳು, ಪ್ರಮುಖ ಮ್ಯಾಗ್ಲೆವ್ನ ಯೋಜನೆಗಳು ನೋಡಿದ್ರೆ ಶಾಂಘೈ ಮ್ಯಾಗ್ಲೆವ್, ಇದು ವಾಣಿಜ್ಯ ಬಳಕೆಯಲ್ಲಿರುವ ವಿಶ್ವದ ಮೊದಲ ಮ್ಯಾಗ್ಲೆವ್ ರೈಲು ಮ್ಯಾಗ್ಲೆವ್. ಸೊ ಇದು ಶಾಂಘೈ ನಗರದ ಪುಡಾಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಶಾಂಘೈ ನಗರ ಮತ್ತು ಪುಡಾಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಇದು ಗರಿಷ್ಠ 431 ಕಿಲೋಮೀಟರ್ ಪರ್ ಅವರ್ ವೇಗವನ್ನು ತಲುಪುತ್ತೆ. ಇನ್ನು ಜಪಾನ್ನ ಚುವೋ ಶಿಂಕ್ಸೇನ್, ಇದು ಪ್ರಸ್ತುತ ನಿರ್ಮಾಣ ಹಂತದಲ್ಲಿರುವ ಒಂದು ಅತಿ ವೇಗದ ಮಹತ್ವಾಕಾಂಕ್ಷೆ ಯೋಜನೆ. ಗಂಟೆಗೆ 500 ಕಿಲೋಮೀಟರ್ಗಿಂತ ಹೆಚ್ಚು ವೇಗ ತಲುಪುವ ಗುರಿಯನ್ನು ಈ ಯೋಜನೆ ಹೊಂದಿದೆ. ಇದು ಟೋಕಿಯೋ ಮತ್ತು ಒಸಾಕಾ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಸೊ ಆದ್ದರಿಂದ ಮ್ಯಾಗ್ಲೆವ್ ತಂತ್ರಜ್ಞಾನವು ಕೇವಲ ಒಂದು ಸಾರಿಗೆ ವಿಧಾನವಲ್ಲ, ಬದಲಾಗಿ ಭವಿಷ್ಯದ ಅತಿ ವೇಗದ ಸಾರಿಗೆ ವ್ಯವಸ್ಥೆಗಳಲ್ಲಿ ಒಂದು ನಿರ್ಣಾಯಕ ತಂತ್ರಜ್ಞಾನ ಅಂತಲೇ ಹೇಳ್ಬೋದು. This is the technology ಬಳಸ್ಕೊಂಡು ನೋಡುವ ಬುಲೆಟ್ ಟ್ರೈನ್ಗಳು, ಮ್ಯಾಗ್ಲೆವ್ ಟೆಕ್ನಾಲಜಿ. ಓಕೆ, ಇವತ್ತು ಇಷ್ಟು ಸಾಕು. ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂಥ ಪ್ರಶ್ನೆಗಳನ್ನ ಇನ್ ಡೀಟೇಲ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಹೇಳಿದ್ನಲ್ಲ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ. ಹಾಗೆಯೇ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all thank you.